ಬನ್ನಿ, ಕಾಲು ಹಿಂಗೆ ಹಿಡ್ಕೊಳ್ಳಿ. ಇಲ್ಲಿ ಏನು ಮಾಡಿ ಗೊತ್ತಾ? ನಾನು ಕೋಳಿಗೆ ಹೋಯ್ತು ನಾಳೆ. ಕೋಳಿ ಕೊಯ್ದು ಗತ್ತಿಗೆ.
ಕೆಲವರು ಭೂತ ಇಲ್ಲ ಎನ್ನುತ್ತಾರೆ, ಅದೆಲ್ಲ ಬರೀ ಬಂಡಲ್ ಎನ್ನುವವರು ಇದ್ದಾರೆ. ಭೂತ ಇಲ್ಲ ಎಂದರೆ ಭೂತ ಬಿಡಿಸುವುದಾದರೂ ಯಾಕೆ ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ. ಸಾಮಾನ್ಯ ಮನುಷ್ಯನ ಮನಸ್ಸಿನೊಳಗೆ ಯಾವುದೋ ಅತೃಪ್ತಿಯ ಭೂತ, ಬಯಕೆ ಈಡೇರದ ಪ್ರೇತ ನುಗ್ಗಿ ಆಗಾಗ ಬಾಧೆ, ತೊಂದರೆ, ತಾಪತ್ರಯ ಕೊಟ್ಟ ಸನ್ನಿವೇಶವನ್ನು ನಾವು ಆಚೀಚೆ ನೋಡುತ್ತಾ ಬಂದಿದ್ದೇವೆ. ಕುಂದಾಪುರ ತಾಲೂಕು ಕೆರಾಡಿ ಗ್ರಾಮದ ಮೂಡಗಲ್ಲು ಕೇಶವನಾಥೇಶ್ವರ ದೇವಸ್ಥಾನದ ಅರ್ಚಕರಾದ ರಾಘವೇಂದ್ರ ಕುಂಜತ್ತಾಯ ಅವರು ಈ ಮೊದಲು ಭೂತ ಬಾಧೆಗೆ ಪರಿಹಾರ ನೀಡುತ್ತಿದ್ದರು. ಮನುಷ್ಯನ ಮನಸ್ಸಿಗೆ ಆವರಿಸಿದ ಭೂತವನ್ನು ಉಚ್ಚಾಟನೆ ಮಾಡುತ್ತಿದ್ದರು. ಆದರೆ ಈಗ ಅವರು ಆ ಉದ್ಯೋಗವನ್ನು ಬಿಟ್ಟಿದ್ದಾರೆ. ಯಾಕೆಂದರೆ ಅವರಿಗೂ ಭೂತ ಉಪದ್ರ ಕೊಟ್ಟಿದೆ.
ನಾನು ಹಾಗೆ ಈ ಭೂತ ಬಿಡಿಸೋದು, ಪ್ರೇತ ಉಚ್ಚಾಟನೆ ಮಾಡೋದು ಇದನ್ನೆಲ್ಲ ಮಾಡ್ತೆ. ನಂದು ಅದೇ ಸ್ಟಡಿ ಅದನ್ನೇ ಮಾಡ್ತಾಯಿದ್ದವನು ನಾನು. ಒಂದಿನ ಪ್ರೇತ ಎಲ್ಲ ಆಹ್ವಾನ ಮಾಡಿದೆ, ಕಾಯಿ ಕಡಿದು ಅದನ್ನ ವಿಲೇವಾರಿ ಮಾಡಬೇಕು, ಅದು ಸ್ವಲ್ಪ ಮುಂದ್ಗಡೆ ಹೋಗಿ ಮಾಡಬೇಕು, ಮನೆ ಹತ್ರ ಮಾಡೋದಿಲ್ಲ. ಅಲ್ಲಿ ಹೋಗಿ ಅದನ್ನ ಮಾಡ್ತಾಯಿದ್ದೆ. ಯಾಕೋ ಹೀಗೆ ಸೈಡಿಗೆ ನೋಡಬೇಕು ಅನ್ಸ್ತು. ಹೀಗೆ ನೋಡ್ತೇನೆ, ಎಂತ ನೋಡೋದು, ಒಂದು 20 ಅಡಿ ಎತ್ತರ ಇದ್ದಾಳೆ ಒಬ್ಬಳು, ಬಿಳಿ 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 ಇದ್ಲು. ಒಂದೊಂದು ಹಲ್ಲು ಅಂದರೆ ಒಂದು 4-4 ಇಂಚು ಉದ್ದ ಉಂಟು. ಹಿಂಗೆ ಹಲ್ಲು ಚೀಲ್ಕೊಂಡು ನನ್ನೇ ನೋಡ್ತಾ ಇದ್ಲು. ಮತ್ತೆ ಹೆದರಿ ಓಡಿ ಬಂದುಬಿಟ್ಟೆ, ಅಲ್ಲಿಗೆ ಬಿಟ್ಟುಬಿಟ್ಟೆ ಅದನ್ನ. ಅದ್ರ ಮೇಲೆ ಆ ಉದ್ಯೋಗ ಮಾಡೋದೇ ಬಿಟ್ಬಿಟ್ಟೆ, ಭೂತ ಬಿಡಲಿಕ್ಕೆ ಹೋಗೋದಿಲ್ಲ ನನಗೆ. ಅದ್ರ ಮೇಲೆ ಅಲ್ಲಿ ಕುರ್ಕುನೋಣಿ ಅಂತೇಳಿ ಒಂದು ಕೆರಾಡಿಯಿಂದ ಮಾರಣಕಟ್ಟೆಗೆ ಹೋಗೋ ರೋಡು, ಅಲ್ಲಿ ಹಾಗೆ ಸಿಕ್ಕಾಪಟ್ಟೆ ಎದುರಿಸೋದಲ್ಲಿ. ಒಮ್ಮೆ MAT ತಗೊಂಡು ಬರ್ತಾಯಿದ್ದೆ, ಮಧ್ಯ ರಸ್ತೆಯಲ್ಲಿ ಬಿಳಿ ಪಂಚೆ ಹೊದ್ಕೊಂಡು ಮಲ್ಕೊಂಡಿದ್ರು. ನಾನು ಹಿಂದ್ಗಡೆ ಕೂತನ ಹತ್ರ ಒಂಚೂರು ಬೈಕಿಂದ ಎಕ್ಸಿಲೇಟ್ರ್ ಕೊಡು ಅಂತೇಳಿ ಹೇಳಿ ಅವನಿಗೆ ಹಿಡ್ಕೊಳ್ಳಿಕ್ಕೆ ಹೇಳಿ ನಾನು ಬೈಕಿಂದ ಇಳಿದು ಅವನು ಹಾಗೆ ಎತ್ತಿ ಬೆನ್ನ ಮೇಲೆ ಗುದ್ದಿ ಬದಿ ದೂಡಿ ಬಂದಿದ್ದೆ. ಅವ ಅಲುಗಾಡಲೇ ಇಲ್ಲ, ಇಡೀ ಮೈ ಎಲ್ಲ ಬಿಳಿ ಉಂಟು, ಪಂಚೆ ಮುಚ್ಚಾಕೊಂಡಂಗೆ ಉಂಟು. ಅದು ಸುಮಾರು ಒಂದು 20 ವರ್ಷದಿಂದ, 2004ನೇ ಇಸ್ವಿಯಲ್ಲಿ, ಕರೆಕ್ಟ್ ನೆನ್ಪುಂಟು, 20 ವರ್ಷದ ಹಿಂದೆ. ಅದರ ಮೇಲೆ ಅದೇ ಜಾಗದಲ್ಲಿ ನಮ್ಮ ಗುರುಸ್ವಾಮಿ ಬರ್ತಾ ಇರುವಾಗ ಅವನಿಗೆ ಅಡ್ಡ ಹಾಕಿದ್ದದು, ಅದೇ ಬಿಳಿ ಮನುಷ್ಯ, ಅದೇ ರೀತಿಯಾಗಿತ್ತು. ಅದ್ರ ಮೇಲೆ ಮತ್ತೊಬ್ಬ ನಮ್ಮ ಮಾರಣಕಟ್ಟೆ ಕಮಲಶಿಲೆ ಮೇಳದಲ್ಲಿದ್ದ ವಿಶ್ವನಾಥ ಅಂತೇಳಿ ಹಾಸಿಗಾರ, ಅವ ಅರ್ಧ ರಾತ್ರಿ ಆಟ ಮುಗಿಸ್ಕೊಂಡು ಬರ್ತಾ ಇದ್ದ. ಅಲ್ಲಿ ಬಂದಾಗ ಬೈಕ್ ಹಾಳಾಯಿತು. ಬೈಕ್ ಹಾಳಾದಾಗ ಬೈಕ್ ಕಿಕ್ ಹೊಡೆದು ಹೊಡೆದು ನೋಡ್ತಾನೆ, ಟ್ಯಾಂಕ್ ಎಲ್ಲ ಆಡಿಸಿ ನೋಡ್ತಾನೆ, ಪೆಟ್ರೋಲೇ ಇಲ್ಲ. ಅಷ್ಟೊತ್ತಿಗೆ ಮತ್ತೊಂದು ಬೈಕ್ ಬಂತಂತೆ, ಅದರಲ್ಲಿ ಇಬ್ಬರು ಕೂತ್ಕೊಂಡಿದ್ರಂತೆ. ಎಂತ ಆಯ್ತು ಕೇಳಿದ್ರಂತೆ, ಪೆಟ್ರೋಲ್ ಖಾಲಿ ಆಯ್ತು ಅಂತ ಅಂತ ಹೇಳ್ದ. ಕೂಡಲೇ ಅವ್ರು ಒಂದು ಬಾಟ್ಲಿ ಪೆಟ್ರೋಲ್ ಕೊಟ್ಟಿದ್ರಂತೆ. ಇವನ ಬೈಕಿನ ಟ್ಯಾಂಕಿ ಓಪನ್ ಮಾಡಿ ಪೆಟ್ರೋಲ್ ಹಾಕಿದ್ದ. ವಾಪಸ್ ಬಾಟ್ಲಿ ಕೊಡಬೇಕಂದ್ರೆ ಅಲ್ಲಿಲ್ಲ, ಬೈಕು ಇಲ್ಲ, ಇಬ್ಬರೂ ಇಲ್ಲ. ಬಾಟ್ಲಿ ಬಿಸಾಡಿ ಬೈಕ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಮಾಡ್ಕೊಂಡು ಬಂದವನೇ ಮತ್ತೆ 3 ದಿನ ಮಲ್ಕೊಂಡವನು ಹೇಳಲೇ ಇಲ್ಲ, ಜ್ವರ ಬಂದು ಹೆದ್ರಿ. ಆ ರೀತಿಯೆಲ್ಲ ಅನುಭವ ಎಲ್ಲ ಉಂಟು. ಅದು ಬೇರೆಯವ್ರಿಗೆ ತೋರಿಸ್ಬೇಕಂತೇಳಿ ನಾನು ಮತ್ತು ಬೇರೆ ಹುಡುಗರನ್ನೆಲ್ಲ ಕರ್ಕೊಂಡು 12 ಗಂಟೆಗೆ 2 ಗಂಟೆ ರಾತ್ರಿಗೆಲ್ಲ ಹೋಗಿದ್ದೆ. ಬೇರೆಯವ್ರಿಗೆ ತೋರಿಸ್ಲಿಕ್ಕೆ ನಮಗೆ ಸಿಗೋದಿಲ್ಲ, ಅದು ನಮಗೆ ಅನುಭವ ಆಗಿದ್ದು ಹೌದು.
ತೋರಿಸ್ಲಿಕ್ಕಾಗಲಿಲ್ಲ. ಹಾಗೆ ಬೇರೆ ಕಡೆಯಲ್ಲಿ ಅಲ್ಲಿ ಎಳಬೇರು ಅಂತೇಳಿ ಉಂಟು, ಅಲ್ಲಿ ತುಂಬ ಜನ ತೀರ್ಕೊಂಡ್ರು. 11-12 ಜನ ತೀರ್ಕೊಂಡ್ರು, ಹಾರ್ಟ್ ಅಟ್ಯಾಕ್ ಆಗಿ ಬೇರೆ ಬೇರೆ ರೀತಿಯೆಲ್ಲ ತೀರ್ಕೊಂಡ್ರು. ಕೊನೆಗೆ ಅದು ಯಾಕೆ ಅಂತೇಳಿ ಗೊತ್ತಾಯಿತು, ಅಲ್ಲೊಂದು ರಾವು ಇತ್ತು, ಆ ರಾವು ಉಪದ್ರವದಿಂದ ಹಾಗಾಗಿತ್ತು. ಮತ್ತು ಅದನ್ನ ದಿಗ್ಬಂಧನ ಹಾಕಬೇಕಂದ್ರೆ ಟ್ರೈ ಮಾಡಿದೆ. ಇಲ್ಲೇ ಕೂತ್ಕೊಂಡು ಆಲೋಚನೆ ಮಾಡ್ತಾಯಿದ್ದೆ ನಾನು, ದೇವಸ್ಥಾನದ ಮೆಟ್ಲಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾಯಿದ್ದೆ. ಅಷ್ಟು ಹೊತ್ತಿಗೆ 5 ಜನ ಬಂದಿದ್ದರು ಎದುರುಗಡೆ, ಕರಿ ಕರಿ ಮನುಷ್ಯರು. ಅವರು ನನ್ನನ್ನು ಅಟ್ಯಾಕ್ ಮಾಡಿಬಿಟ್ರು. ನಾನೇನೋ ಒಂದು 2 ಸೆಕೆಂಡು ದೇವಸ್ಥಾನದ ಒಳಗೆ ಓಡಿಬಿಟ್ಟೆ. ಅಲ್ಲೇ ಕೂತ್ಕೊಂಡಿದ್ರೆ ನನಗೆ ಹಾರ್ಟ್ ಅಟ್ಯಾಕಾಗಿ ಹೋಗ್ತಿತ್ತು. ಅಂದರೆ ಆಹ್ವಾನ ಮಾಡುವ ಹಾಗೆ ನನಗೂ ಅದಕ್ಕೊಂದು ಡಿಸ್ಟೆನ್ಸ್ ಬೇಕು, ಆ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಆಹ್ವಾನ ಮಾಡೋದು. ಅದೇನಾಯಿತು, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೆ ಬಿಟ್ಟರೆ ಅದು ಅವ್ರು ಬರ್ತಾರೆ ಅಂತೇಳಿ ಎಣ್ಸ್ಕೊಂಡಿರಲಿಲ್ಲ. ಮತ್ತು ನಾನು ಆಹ್ವಾನ ಮಾಡಿರಲಿಲ್ಲ. ಅವರು ನನಗಿಂತ ಮುಂಚೆ ನನ್ನನ್ನು ಅಟ್ಯಾಕ್ ಮಾಡಲಿಕ್ಕೆ ಟ್ರೈ ಮಾಡಿದರು. ಹೀಗೆ ತುಂಬ ಅನುಭವ ಉಂಟು ಈ ರೀತಿ ಭೂತದ್ದು ಪ್ರೇತದ್ದೆಲ್ಲ. ಬಟ್ ನಾನು ಯಾರಿಗೆ ತೋರಿಸ್ಲಿಕ್ಕಾಗಲಿಲ್ಲ. ತುಂಬ ಬಾರಿ ಕೆಲವು ಕಡೆಯಲ್ಲಿ ಬರುವಾಗ ಸಿಗ್ತದೆ ಅಂದರೆ ಸೂಚನೆ ಸಿಗ್ತದೆ. ಇವಳ ಹತ್ರ ವೀಡಿಯೋ ಮಾಡ್ಕೊಂಡ್ರೆ ಆ ಟೈಮಲ್ಲಿ ಇವಳಿಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಲೇಟ್ ಆಗಿ ಬಿಡೋದು, ಆ ಪ್ಲೇಸ್ ದಾಟಿ ಹೋಗಿ ಬಿಡೋದು, ಈ ರೀತಿ ಎಲ್ಲ ಆಗ್ತಾ ಉಂಟು. ಈ ಭೂತ ಪ್ರೇತಗಳೆಲ್ಲ ನಮ್ಮ ಭ್ರಮೆಯೋ ನಂಬಿಕೆಯೋ ಎಂತ ಗೊತ್ತಾಗೋದು ಅಂತೂ ನನಗೆ ಅನುಭವ ಆಗಿದೆ, ಬೇರೆಯವ್ರಿಗೆ ತೋರಿಸಲಿಕ್ಕೆ ಮಾತ್ರ ಆಗಲಿಲ್ಲ. ಬಟ್ ಈ ಭೂತಗಳ ವಿಷಯದಲ್ಲಿ ನಾನು ನೆಗ್ಲೆಕ್ಟ್ ಮಾಡೋದಿಲ್ಲ, ಯಾಕಂದ್ರೆ ನನ್ನ ಅನುಭವ ಅದು. ಮತ್ತು ಅದನ್ನು ಕಿಂಡಲ್ ಮಾಡೋದು, ಅದು ನನಗೆ ಎಂತ ಮಾಡ್ತದೆ, ನನಗೆ ಗಾಯತ್ರಿ ಉಪದೇಶ ಉಂಟು, ನನಗೆ ಮಂತ್ರ ಗೊತ್ತುಂಟು ಅಂದರೆ ಅದು ನಾನು ಯಾವ ಕಾರಣಕ್ಕೂ ಬಿಡಲಿಕ್ಕಿಲ್ಲ. ಅದು ಇಡೀ ದಿನ ನಾವು ಮಂತ್ರ ಹೇಳ್ತಾ ಕೂತ್ಕೊಳ್ಳೋದಿಲ್ಲ, ನಾವು ಬೇರೆ ಬೇರೆ ಮಾಡಿ ತಲೆಯಲ್ಲಿ ಬೇರೆ ಬೇರೆ ಆಲೋಚನೆಗಳು ಬಂದು ಹೋಗ್ತದೆ. ಆವಾಗ ನಮಗೆ ಅಟ್ಯಾಕ್ ಆಗ್ತದೆ, ಅದು ಮಾಡ್ತದೆ. ಬಟ್ ಡೇಂಜರ್ ಬದು. ಈ ನಾನು ಭೂತ ಬಿಡಿಸ್ಲಿಕ್ಕೆಲ್ಲ ಹೋಗ್ತನಲ್ಲ, ಆಹ್ವಾನ ಮಾಡೋದು, ಕಾಯಿ ಕಡಿಯೋದು, ಉಚ್ಚಾಟನೆ ಮಾಡೋದು, ಅದೆಲ್ಲ ಡೇಂಜರ್. ನಾನು ತುಂಬ ಬಾರಿ ಕಾಯಿಲೆ ಬಿದ್ದಿದ್ದೆ ಅದರಿಂದ ತಿಂಗಳುಗಟ್ಟಲೆ. ಈಗ ಮಾಡೋದಿಲ್ಲ, ಈಗ ಅಲ್ಲಿ ಬಿಟ್ಟುಬಿಟ್ಟೆ, ಈಗ ಆಗೋದೇ ಇಲ್ಲ.
ಇಲ್ಲ, ಮನೆಗೆ ಒಂದ್ಸಲ ಕಾಯಿ ಆವಾಹನೆ ಮಾಡಿಟ್ಟದ್ದು
ಇಲ್ಲಿ ಕಾಯಿ ಒಂದು ಒಮ್ಮೆ ಇಲ್ಲಿ ಇಬ್ಬರು ಬಂದಿದ್ದರು ಭೂತ ಬಿಡಿಸ್ಕೊಳ್ಳಿಕ್ಕೆ. ಭೂತ ಬಿಡಿಸಿದ್ದೆ, ಕಾಯೆಲ್ಲ ಆಹ್ವಾನ ಮಾಡಿ ಅಲ್ಲಿ ಮನೆ ಒಳಗಡೆನೇ ಇಟ್ಕೊಂಡಿದ್ದೆ.
ನೆನಪಿಲ್ಲ ಅವ್ರಿಗೆ ತಕೊಂಡು.
ನೆನಪಿಲ್ಲ ಅವ್ರಿಗೆ, ಕೊಡಲಿಕ್ಕೂ ನೆನಪಿಲ್ಲ ನನಗೆ, ಇದು ಮಾಡಿ ಅದಕ್ಕೆ ಅಲ್ಲೇ ಇತ್ತು. ಅರ್ಧ ರಾತ್ರಿ ಆಗಿತ್ತು. ಅರ್ಧ ರಾತ್ರಿ ಆದಾಗ ಇವಳು ಎಂತಕ್ಕೂ ಬಾತ್ರೂಮಿಗೆ ಹೋಗಿದ್ಲು ಇವಳು.
ಬಾತ್ರೂಮಿಗೆ ಹೋಗ್ತದೆ.
ನಾನು ಒಳಗಡೆ ಸುಮ್ಮನೆ ಮಲ್ಕೊಂಡಿದ್ದೆ. ಇವಳು ಆಚೆ ಕಡೆ ಹೋದ ಕೂಡಲೇ ನಾಯಿ ಒಳಗೆ ಬಂತಿಲ್ಲಿ ಬಾಗಿಲಲ್ಲಿ. ನಾಯಿ ಒಳಗೆ ಬಂದ್ರ ಕೂಡಲೇ ಯಾರೋ ಹಚ್ಚ ಹಚ್ಚ ಅಂತೇಳಿ ಶಬ್ದ ಮಾಡಿದರು.
ಅದು ಸೋಫಾ ಇತ್ತು, ಸೋಫಾದ ಮೇಲೆ ಮಲ್ಕೊಳ್ಳಿ ಬಂತದು. ಹತ್ತು ಚೂ ಅಂತ ಹೇಳಿ ಬಾಗ್ಲಾಕಿ ಬಿಟ್ಟಿತ್ತು ನಾಯಿನ ಹೊರಗಾಗಿ.
ಹಾಂ, ಬಡ್ಡ ಬಾಗಿಲು ಹಾಕಿ ಬಿಟ್ಟಿತ್ತು.
ನಂಗೆಲ್ಲ ಉಪ್ಸ ಸುರ ಆಯ್ತು, ವಾಮಿಟ್ ಮಾಡ್ತಿದ್ದೆ ನಾನು.
ಹಾಂ, ಬಾಗಿಲು ಹಾಗೆ ಶಬ್ದ ಎಲ್ಲ ಕೇಳಿತ್ತು. ಬಟ್ ನಾನು ಮಾತ್ರ ಪ್ರಜ್ಞೆ ಇಲ್ಲದೆ ಮಲ್ಕೊಂಡಿದ್ದೆ. ನಂಗೆ ಅಷ್ಟು ನಿದ್ದೆ ಬಂದಿತ್ತು ಆ ದಿನ. ನಾನು ಹಚ್ಚ ಹಚ್ಚ ಅಂದಿದ್ದಲ್ಲ, ನಾನು ಬಾಗಿಲು ಹಾಕ್ಲಿಕ್ಕೆ ನಾನು ಹೇಳಲೇ ಇಲ್ಲ. ಇವಳು ಬಾಗಿಲು ಹಾಕಿದ್ದೆ, ಅದಕ್ಕೆ ಹಚ್ಚ ಹಚ್ಚ ಅಂದಿದ್ದೆ ಯಾಕೆ ಕೇಳಿದ್ಲು. ನಾನು ಸುಮ್ಮನೆ ಮತ್ತೆ ಅಂತ ನಾನು ಸುಮ್ಮನೆ ಮಲ್ಕೊಂಡಿದ್ದೆ.
ನಾನು ಅಷ್ಟು ವಾಮಿಟ್ ಮಾಡ್ತಿದ್ದೆ ಬಾತ್ರೂಮಿಗೆ.
ಮತ್ತೆ ನಂಗೆ ಆಲೋಚನೆ ಬಂತು ಅಷ್ಟೊತ್ತಿಗೆ. ಮತ್ತು ಬೆಳಿಗ್ಗೆ ಬೇಗ ಎದ್ದವನೇ ಅದು ಕಾಯಿನ ತಗೊಂಡೋಗಿ ಹೊರಗಡೆ ಹೋಗಿ ಕಟ್ಟಿ ಬಂದೆ.
ಅದು ಮನೆ ಒಳಗಡೆ ಇಷ್ಟು ನಡೀತದೆ.
ಮತ್ತೆ ಹೊರಗೆಲ್ಲ
ಅಂದರೆ ಆಹ್ವಾನ ಮಾಡೋದು ಸುಳ್ಳ ಹೌದಾ ಕೇಳಿದರೆ ಆಹ್ವಾನ ಆಗಿದ್ದು ಹೌದು,
ಹೌದು.
ನಾನು ನಂಬಲಿಲ್ಲ, ಇವರು ಸುಮ್ಮನೆ ಒಂದು ಕಾಯಿ ತಗೊಂಡು ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡ್ತಾರಲ್ಲ, ಹಾಂ ನನ್ನ ಮನ್ಸಿಗೇನೋ ಅವ್ರಿಗೆ ಒಂದೇನೋ ಆಶ್ವಾಸನೆ ಕೊಡೋಕೆ ಮಾಡ್ತಾರೆ ನಾ ತಿಳ್ಕೊಂಡದ್ದು.
ಹೌದಲ್ಲ?
ಇವರು ಮಾಡಿಟ್ರಲ್ಲ, ನಾನು ಅಷ್ಟು ವಾಮಿಟ್ ಮಾಡ್ತಾ ಇದ್ದೆ. ಅಲ್ಲ, ಇಷ್ಟು ವಾಮಿಟ್ ಮಾಡ್ತಿದ್ದೆ ಯಾಕಂದ್ರೆ ಇವ್ರು ನಂಗೆ ಕರೆದು ಹೇಳೋದಿಲ್ಲ, ಎಂತಾಯ್ತಂತ ಯಾಕೆ ಇವ್ರು ಕೇಳೋದಿಲ್ಲ ಅಂತ ನನ್ನ ಮನ್ಸಂಗೆ. ಹಚ್ಚು ಚೂ ಅಂತ ಹೇಳಿ ಒಂದು ಸಲ ನಾಯಿ ಒಳಗೆ ನಮ್ಮ ತುಂಬ ನಾಯಿ ಇರ್ತಾವ, ಹಚ್ಚು ಚೂ ಚೂ ಅಂತ ಬಾಗ್ಲಕ್ಕಿ ಬಿಟ್ಟಿತ್ತು ಅದನ್ನ. ಕಡೆ ನಾ ಒಳಗೆ ಬಂದ್ಕೊಂಡು ಮತ್ತೆ ಔಷಧಿ ಎಲ್ಲ ತಗೊಂಡು ದಮ್ಮ ತಗೊಂಡು ಒಳಗೆ ಹೋಗಿ ಮನ್ಕಂಡೆ. ಅಲ್ಲ ಬೆಳಗ್ಗೆ ಅಲ್ಲ ಮರ, ನಾನು ಅಷ್ಟು ವಾಮಿಟ್ ಮಾಡಿ ಒಂದು ಎಂತ ಕಂಡು ನಾಯಿನ ಹೊರಗೆ ಹಾಕೋಕಾಯ್ತು. ಹಾಂ, ನಂಗೆ ಒಂದು ಮಾತು ನಿಮ್ಗೆ ಕೇಮ್ ಕೈಲೇ ಕಂಡೆ. ಅಷ್ಟೊತ್ತಿಗೆ ಅಲ್ಲ ಮರ್ತಿ ನಾನು ಅಲ್ಲ ಮರತಿದ್ದು ಅಂದರು. ಅಷ್ಟು ಸುಮ್ಮನೆ ಹಾಕಂಡೆ, ನಾನು ಸುಮ್ಮನೆ ಮಲ್ಕೊ ನೀನು ಅಂದರು. ನಾ ಮಲ್ಕಂಡೆ. ಬೆಳಗ್ಗೆ ಹೋಗಿ ಇವ್ರು ಕಾಯಿ ತಗೊಂಡು ಅಲ್ಲಿ ತಗೋತ್ರು ಹೊರಗೆ. ಇವ್ರಿಗೆ ನೆನಪಿಲ್ಲ.
ಇದೆಲ್ಲ ನಡೆದಿದ್ದು. ಒಮ್ಮೆ ಅಲ್ಲಿ ಕುಳ್ಳಂಬಳ್ಳಿ ವಿಷಯ ಇಲ್ಲ ಹಾತಿಗಾರ, ಅವನ ಅಪ್ಪ ಏನೇ ಹುಷಾರಿಲ್ಲ, ಈಗಲೂ ಇದ್ರಲ್ಲ, ಈಗ ಸರಿಯಾರಲ್ಲ ಅದ್ರ ಮೇಲೆ. ಅವರಿಗೆ ಅಂತ ಹಿಡ್ಕೊಂಡಿದ್ದು ಬಿಡಿಸಿ ಬಿಡಿ ಅಂದರೆ ರೆಡಿಲ್ಲ ಅಂದರೆ ಹೋದೆ. ಹೋದಾಗ ಅದೆಲ್ಲ ಆವನೆ ಎಲ್ಲ ಮಾಡಿ ಎಲ್ಲ ಮಾಡಿದೆ ಹೋಯ್ ಎಲ್ಲ ಮಾಡಿ ಅದನ್ನೆಲ್ಲ ಕಾಯೆಲ್ಲ ಆವನೆ ಮಾಡಿ ಲಿಂಬೆಹಣ್ಣೆಲ್ಲ ಕಡಿದು ಅದು ನಾಳೆಗೆ ಎಂತ ಮಾಡ್ಕೊಂಡಿಲ್ಲ ಎಲ್ಲ ಅವ್ರಿಗೆ ಹೇಳಿದೆ. ಹೇಳಿ ಹೇಳಿ ಅಂಗಳ ತುದಿ ಬಂದಿದೆ, ಒಂದು ನಮೂನೆ ಹೆದರಿಕೆ ಶುರುವಾಗಿಬಿಡ್ತು ನನಗೆ. ಯಾರೋ ನನ್ನ ಸುತ್ತಮುತ್ತ ನಿಂತ್ಕೊಂಡಂಗಿತ್ತು. ಮನೆ ಬಪ್ಪಿಗೆ ಹೆದರಿಕೆ, ಬೈಕ್ ಇತ್ತು, ಟಾರ್ಚ್ ಇತ್ತು, ಮೊಬೈಲ್ ಇತ್ತು. ಅಲ್ಲೇ ಹಾಕೊಂಡು ಹುಡುಗರು ಫೋನ್ ಮಾಡಿ ಹೇಳಿದೆ, ಎಂತಕ್ಕೆ ಬೇಕು ಗಣಿಯವ್ರಿಗೆ.
ಅಂಗಡಿ ಇರಬೇಕಂತ
ಮನೆಗೆ ಫೋನ್ ಮಾಡಿ ಹೇಳಿದೆ, ಮತ್ತೆ ಹಿಂಗಾಯ್ತು ಮನೆ ಬಪ್ಪದೆ ಕಷ್ಟ ಐತಿ ಇವತ್ತು, ಹೆದರಿಕೆ ಆತೈತೆ ನಂಗೆ. ಹೇಗಳು ಹೆದರ್ಕೊಂಡನಲ್ಲ, ಮತ್ತು ಹೆದರಿಕೆ ಆಗ್ತದಿಲ್ಲ ಯಾರ ಹತ್ರ ಹೇಳೋದನ್ನೂ ಅಲ್ಲ. ಇವತ್ತು ಹೆದರಿಕೆ ಆತೈತೆ ಮರತೆ ಮನೆ ಬಪ್ಪೆ ಒಂಚೂರು ರಗಳಾಗಿದ್ದೆ ಅಂದರೆ ಹೇಳಿದೆ. ಕಡೆ ಹಾಗೆ ಹಿಂಗೆ ಬೈಕ್ ಬಿಟ್ಕೊಂಡು ಬಂದೆ, ಹೆದರ್ಕೊಂಡು ಹೆದರ್ಕೊಂಡೇ ಬಂದೆ. ಮನೆಗೆ ಬಂದ್ಕಂತ ಎಂತ ಕಾಮ್ದೆ, ನಂದು ಗುಬ್ಬಚ್ಚಿ ಇದ್ದ ಒಂದು 25-30 ಎಲ್ಲ ಅಷ್ಟೂ ಗುಬ್ಬಚ್ಚಿ ಸುತ್ತದು.
ಎಲ್ಲ ಸುತ್ತೋಯ್ತು. ಎಂತ ಮನೆ ಬಂದು ಕಾಣ ಒಳಗೆ ಹೊರ ಬಂದು ಕಾಣುತ್ತೆ.
ಹಾಂ,
ಲವ್ ಬರ್ಡ್ಸಿಗೆ ಫುಲ್ಲು ಇರುವೆ ಬಂದ್ಬಿಟ್ಟು ಈ ಕಡೆ. ಆ ಸಣ್ಣ ಸಣ್ಣ ಪಿಂಚಸ್ ಅಂತಿತ್ತಲ್ಲ, ಆ ಪಿಂಚಸ್ ಗೂಡಿಗೆಲ್ಲ ಇರುವೆ ಮುತ್ಕೊಂಡು ಎಲ್ಲ ಬಾಡ ಬಡ ತೆಗಿ ಎಂಥದ್ದು ಪಟ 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 ಸತ್ತೋಯ್ತು ಕಾಣ.
ಗುಬ್ಬಚ್ಚಿಗೆಲ್ಲ ಕೆಲವೆಲ್ಲ ಕೈ ಮೇಲೆ ಸುತ್ತೋದು.
ಎಷ್ಟು ಬೇಗ ತೆಗಿಯೋ ಇದು ತಗೋತೀತಲ್ಲ ಬೇಗ.
ಅದ್ರ ಮೇಲೆ ಈ ಭೂತ ಪ್ರೇತದ ವಿಷಯದೆಲ್ಲ ಹೋಪದೇ ಬಿಟ್ಬಿಟ್ಟೆ ನಾನು. ಅದು ಬೇರೆ ಬೇರೆ ನಮ್ಮನೇಲಿ ನಮ್ಮನ್ನೇ ಅಟ್ಯಾಕ್ ಮಾಡಿ ಬಿಡ್ತವೆ. ಡೈರೆಕ್ಟ್ ನನ್ನನ್ನು ಅಟ್ಯಾಕ್ ಮಾಡಿದಿರು ನಮ್ಮನೇಲಿ ಹೆಂಡತಿ, ಮಕ್ಕಳು, ಜಾನುವಾರು, ನಾಯಿ, ಬೆಕ್ಕು ಇದನ್ನೆಲ್ಲ ಅಟ್ಯಾಕ್ ಮಾಡಿಬಿಡ್ತು.
ನಾವು ಇಷ್ಟ ನಾವೀಗ ಇದಾಗತ್ತಲ್ಲ, ಈ ಮೀನು ಸಾಕತ್ತಲ್ಲ ನಾವು, ಸಣ್ಣ ಸಣ್ಣದು ಮೀನು, ಸಿಂಗಲ್ ಮೀನು.
ಅದೇ ಡೇಂಜರ್.
ಹಾಗೆ ನಾನು ಉಚ್ಚಾಟನೆ ಅಂತ ಮಾಡಿ ಅಂತ ರಾಪ್ತಿದ್ದಲ್ಲ. ಫಸ್ಟ್ ಸಾಯೋದು ನಮ್ಮಲ್ಲಿರೋ ಪ್ರಾಣಿ ಮೀನು, ಹಕ್ಕಿ.
ಅದು ಕರೆಕ್ಟ್ ನಮ್ಮ ಹಿಡಿತಕ್ಕೆ ಬಂದ್ರೆ ಅಡ್ಡಿಲ್ಲ, ನಮ್ಮ ಹಿಡಿತದಿಂದ ತಪ್ಸ್ಕಂತ ನಂಗೆ ಬೇರೆ ರೀತಿಯಲ್ಲಿ ಒಂದು ಕುರು ಕೊಟ್ಟೇ ಕೊಡುತ್ತೆ. ಅದು ನನ್ನ ಅದ್ರ ಅಸ್ತಿತ್ವ ತೋರ್ಸ್ಕೊಂಡೇ ತೋರ್ಸ್ಕೊಳತ್ತೆ.